ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ, ಹೊಸನಗರ, ಸೊರಬ ಒಳಗೊಂಡ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಜನವರಿ ಹದಿನೆಂಟರ ಶನಿವಾರ ಸಾಗರ ಸಂತೆ ಮೈದಾನದಲ್ಲಿ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶವನ್ನು ನಡೆಸಲಾಗುವುದು ಎಂದು ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಶಂ ರಾಮಚಂದ್ರ ಭಟ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅಡಿಕೆ ಬೆಳೆಗಾರರ ಹಿತದೃಷ್ಟಿಯಿಂದ ಮತ್ತು ಈಗಾಗಲೇ ಅಡಿಕೆ ಬೆಳೆಯ ಬಗ್ಗೆ ನಿಷೇಧ ಹಾಗೂ ಊಹಾಪೋಹದ ಬಗ್ಗೆ ಅಡಿಕೆ ಬೆಳೆಗಾರರಲ್ಲಿ ಆತಂಕವಿದೆ. ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಕೇಂದ್ರ ಕೃಷಿ ಮಂತ್ರಿ ಸನ್ಮಾನ್ಯ ಶ್ರೀ ಕಲ್ಯಾಣ್ ಸಿಂಗ್ ಚೌಹಾಣ್ ರವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗುತ್ತಿದ್ದು, ಕರ್ನಾಟಕ ಸರ್ಕಾರದ ಸಚಿವರು, ಶಾಸಕರುಗಳು ಹಾಗೂ ಲೋಕಸಭಾ ಸದಸ್ಯರುಗಳು ಭಾಗವಹಿಸುತ್ತಿದ್ದು, ಅಡಿಕೆ ಪರಿಷ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘ, ತೋಟಗಾರ್ಸ್ credit cooperative society A P M C ಇವರ ಸಹಯೋಗದೊಂದಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಸಂಚಾಲಕ ಯು ಎಚ್ ರಾಮಣ್ಣ, ಚೇತನ್ ರಾಜ್ ಕಣ್ಣೂರ್, ಇಂದೂಧರ ಗೌಡ್ರು, ಆರ್ ಎಸ್ ಗಿರಿ, ಶರಾವತಿ ಸಿ ರಾವ್, ಅನಿಲ್ ಒಡೆಯರ್, ರಾಜೇಂದ್ರ, ರಾಧಾಕೃಷ್ಣ, ಜಯಪ್ರಕಾಶ್ ಮಾವಿನಕುಳಿ ಮುಂತಾದವರಿದ್ದರು.
ಸ್ವಾಗತಿಸ್ತಾ, ಈಗಾಗಲೇ ನಿಶ್ಚಯ ಮಾಡಿದಂತೆ ಮೂರ್ನಾಲ್ಕು ತಿಂಗಳ ಹಿಂದೆ ನಿಶ್ಚಯವಾಗಿ ಮತ್ತು ಒಮ್ಮೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲ ಕಡೆ ಪ್ರಚಾರ ಪಡಿಸಿದ ಹಾಗೆ ಇದೇ ಬರುವ ಹದಿನೆಂಟನೇ ತಾರೀಕು ಶನಿವಾರ ದಿವಸ ಸಾಗರ ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘ ಏನು ಹಮ್ಮಿಕೊಂಡಿದೆ ಅಡಿಕೆ ಬೆಳೆಗಾರರ ಬೃಹತ್ ಸಮಾವೇಶ ಇದೇ ಬರುವ ಹದಿನೆಂಟನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಈ ಸಮ ನಮ್ಮ ಜೊತೆಗೆ ಎಲ್ಲ ಈ ಭಾಗದ ಸಮಸ್ತ ಅಡಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ದಾರೆ. ಅದರಲ್ಲೂ ಸಾಗರದ ಆಪ್ಕೋಸು ಮತ್ತು ತೋಟಗಾರ ಕ್ರೆಡಿಟ್ ಸೊಸೈಟಿಯವರು ನಮ್ಮ ಸಹಯೋಗದೊಂದಿಗೆ ಈ ಸಮಾವೇಶವನ್ನು ನಡೆಸ್ತಾ ಇದೆ. ಸಮಾವೇಶದ ಮುಖ್ಯ ಉದ್ದೇಶ ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸಮಾವೇಶವನ್ನು ಮಾಡ್ತಾ ಇದೆ. ಅನೇಕ ಸಮಸ್ಯೆಗಳಿದೆ. ಅದರಲ್ಲೂ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಅಡಿಕೆ ಹಾನಿಕಾರಕ ಅಂತ ಇದೆ. ಮಲೆನಾಡಿನ ಭಾಗದಲ್ಲಿ ಇಷ್ಟು ಜನ ಅಡಿಕೆ ಬೆಳೆಗಾರರು ಈ ಅಡಿಕೆಯನ್ನೇ ನಂಬ್ಕೊಂಡಿದ್ದೀವಿ. ಅಡಿಕೆ ಹಾನಿಕಾರಕ ಅಲ್ಲ, ಇದು ಒಂದು ಔಷಧೀಯ ಗುಣ ಹೊಂದಿರತಕ್ಕಂಥ ವಸ್ತು ಅಡಿಕೆ ಹೇಳ್ತಕ್ಕಂಥದ್ದನ್ನು ಕೇಂದ್ರಕ್ಕೆ ಮನದಟ್ಟು ಮಾಡುವಂತಹ ಒಂದು ಯೋಜನೆ ಈ ಸಮಾವೇಶದ್ದಾಗಿದೆ. ಹಾಗಾಗಿ ಈ ಸಮಾವೇಶದ ಉದ್ಘಾಟನೆಯನ್ನು ಕೇಂದ್ರದ ಕೃಷಿ ಮತ್ತು ತೋಟಗಾರಿಕೆ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನೆರವೇರಿಸ್ತಾ ಇದ್ದಾರೆ. ಇದರ ಜೊತೆಗೆ ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ರಾಜ್ಯ ಮಂತ್ರಿಗಳಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದೇ ವೇದಿಕೆಯಲ್ಲಿ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಸಚಿವರಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪನವರು ಎರಡು ಸಾವಿರದ ಏಳರಲ್ಲಿ ಅಡಿಕೆಗೆ ಬೆಂಬಲ ಕೊಡಿಸುವಂಥ ನಿಟ್ಟು ನಿಟ್ಟಿನಲ್ಲಿ ಹಾಗೂ ಎರಡು ಸಾವಿರದ ಹನ್ನೆರಡರಲ್ಲಿ ಕೊಳೆ ರೋಗ ಬಂದಂಥ ಸಂದರ್ಭದಲ್ಲಿ ಅಡಿಕೆಗೆ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಅಡಿಕೆ ಬೆಳೆಗಾರರ ಜೊತೆಗೆ ಅವರು ಕೈ ಜೋಡಿಸಿದರು. ಹಾಗಾಗಿ ಅವರನ್ನು ಒಂದು ಸನ್ಮಾನಿಸಬೇಕು. ಜೊತೆಗೆ ನಮ್ಮ ಅಡಿಕೆ ಬೆಳೆಗಾರ ಸಂಘದ ಎಲ್ಲ ಹಿಂದಿನ ಅಧ್ಯಕ್ಷರುಗಳನ್ನು ಅಭಿನಂದಿಸಬೇಕು ಅಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರು ಕರ್ಕೊಂಡು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಲೋಕಸಭಾ ಕ್ಷೇತ್ರದ ಬಿ ವೈ ರಾಘವೇಂದ್ರ ಅವರು ಅವರು ಸಹ ಈ ವೇದಿಕೆಗೆ ಬರ್ತಾ ಇದ್ದಾರೆ. ಅವರು ವಸ್ತು ಪ್ರದರ್ಶನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು ವಹಿಸ್ಕೊತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಕದ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇರ್ತಾ ಇದ್ದಾರೆ. ಜೊತೆಗೆ ತೀರ್ಥಹಳ್ಳಿ ಕ್ಷೇತ್ರದ ಶಾಸಕರು ಹಾಗೂ ಗೃಹ ಹಿಂದಿನ ಮಾಜಿ ಗೃಹ ಸಚಿವರಾಗಿರ್ತಕ್ಕಂಥ ಆರಗ ಜ್ಞಾನೇಂದ್ರ ಅವರು ಇರ್ತಾ ಇದ್ದಾರೆ. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಎಂ ಮಂಜುನಾಥ್ ಗೌಡರು ಇರ್ತಾ ಇದ್ದಾರೆ. ಹಿಂದಿನ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಾಲಪ್ಪನವರು ಇರ್ತಾರೆ. ನಮ್ಮ ಶಿಮೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿದ್ಯಾಧರ್ ಅವರು ಇರ್ತಾ ಇದ್ದಾರೆ. ಹೊರನಾಡಿನ ಧರ್ಮಕರ್ತರಾಗಿರ್ತಕ್ಕಂಥ ಭೀಮೇಶ್ವರ್ ಜೋಶಿ ಅವರು ಇರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಹತ್ತಿರದ ಸಿಗಂದೂರು ಕ್ಷೇತ್ರದ ಧರ್ಮಕರ್ತರಾಗಿರ್ತಕ್ಕಂಥ ಡಾಕ್ಟರ್ ರಾಮಪ್ಪನವರು ಇರ್ತಾರೆ. ಈ ಅಡಿಕೆಯ ಖರೀದಿಯಾಗಿರ್ತಕ್ಕಂಥ ಕ್ಯಾಂಪ್ಕೋದ ಅಧ್ಯಕ್ಷರಾಗಿರ್ತಕ್ಕಂಥ ಕಿಶೋರ್ ಕುಮಾರ್ ಕೊಡಿಗೆ ಅವರು ಇರ್ತಾ ಇದ್ದಾರೆ. ಮ್ಯಾಮ್ಕೋಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಹೇಶ್ ಹುಲ್ಕಳಿ ಅವರು ಇರ್ತಾ ಇದ್ದಾರೆ. ಎಲ್ಲ ಅಡಿಕೆಯ ಮಹಾಮಂಡಳದ ಸೇರಿ ಒಕ್ಕೂಟ ಏನಿದೆ ಅದರ ಮಹಾಮಂಡಳದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಎಡಗರೆ ಅವರು ಇರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಸಹಯೋಗವನ್ನು ಕೊಡ್ತಾ ಇರ್ತಕ್ಕಂಥ ಆಫ್ಕೋಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಇಂದೂಧರ್ ಗೌಡರು ಇರ್ತಾರೆ. ತೋಟಗಾರ್ಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಸಿ ದೇವಪ್ಪನವರು ಉಪಸ್ಥಿತರಿರ್ತಾರೆ. ಜೊತೆಗೆ ನಮ್ಮ ದಲಾಲಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮೋಹನ್ ಗೌಡರು ಮತ್ತು ಖರೀದಿದಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಿರಂಜನ್ ಕೋರಿ ಅವರು ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಈ ಸಮಾರಂಭ ಈಗಾಗಲೇ ನಿಗದಿಯಾಗಿರ್ತಕ್ಕಂಥದ್ದೇ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಈ ಸಮಾರಂಭ ನಡೀತದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರಿಯಾಗಿ ಹನ್ನೊಂದು ಗಂಟೆಗೆ ಈ ನಮ್ಮ ಸಮಾವೇಶ ನಡೀತದೆ. ಬೆಳಿಗ್ಗೆ ಅಡಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಯಂತ್ರೋಪಕರಣಗಳು ಅಲ್ಲಿ ವಸ್ತು ಪ್ರದರ್ಶನ ಮಾಡ್ತದೆ. ಮಧ್ಯಾಹ್ನ ಮೂರುವರೆಯಿಂದ ಆಹಾರ ಮೇಳ ಇರ್ತದೆ. ಸಂಜೆ ಐದು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಅಡಿಕೆ ಬೆಳೆಗಾರರು ಬರಬೇಕು ಹೇಳ್ತಕ್ಕಂಥದ್ದನ್ನು ಮಾಧ್ಯಮದ ಮುಖಾಂತರ ನಾನು ಮತ್ತೊಮ್ಮೆ ಎಲ್ಲ ಅಡಿಕೆ ಬೆಳೆಗಾರರನ್ನ ಕರೀತಾ ಇದ್ದೀನಿ. ಈಗಾಗಲೇ ಮನೆ ಮನೆಗಳಿಗೆ ಅಡಿಕೆ ಬೆಳೆಗಾರರನ್ನು ಕರೆಯುವಂಥ ವ್ಯವಸ್ಥೆ ಆಗಿದೆ. ಆದರೆ ಎಲ್ಲರೂ ಒಂದು ಕಡೆ ತಪ್ಪಿ ಹೋಗಿದ್ದರೆ ಮತ್ತೊಮ್ಮೆ ನಿಮ್ಮ ಮುಖಾಂತರ ಎಲ್ಲ ಅಡಿಕೆ ಬೆಳೆಗಾರರು ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಮಲೆನಾಡಿನ ಭಾಗದಲ್ಲಿ ಅಡಿಕೆ ಏನಾದರೂ ಸುಪ್ರೀಂ ಕೋರ್ಟ್ನಲ್ಲಿ ಹಾನಿಕಾರಕ ಅಂತ ಬಂದುಬಿಟ್ರೆ ಮಲೆನಾಡಿನ ಭಾಗದ ಇಡೀ ಜನಜೀವನ ಜೀವನವೇ ಅಸ್ತವ್ಯಸ್ತ ಆಗ್ತದೆ. ಮಲೆನಾಡಿನ ಮಲೆನಾಡಿನಲ್ಲಿರ್ತಕ್ಕಂಥವ್ರು ನೂರಕ್ಕೆ ತೊಂಬತ್ತು ಜನ ಅಡಿಕೆ ಬೆಳೆಗಾರರೇ ಇದ್ದಾರೆ. ಅಡಿಕೆ ಬೆಳೆಗಾರ ನಂಬಿಕೊಂಡಿರ್ತಕ್ಕಂಥ ಕೃಷಿ ಕಾರ್ಮಿಕರಿದ್ದಾರೆ. ಅಡಿಕೆ ಬೆಳೆಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಪಟ್ಟಣಗಳಿದ್ದಾವೆ. ಹಾಗಾಗಿ ಏನಾದರೂ ಅಡಿಕೆ ಬೆಳೆ ನಿಷೇಧ ಅಂತ ಆಗ್ಬಿಟ್ರೆ ಇಡೀ ಸಾಗರದಂತಹ ಸಾಗರ ಇರ್ಬೋದು, ಸೊರಬ ಇರ್ಬೋದು, ಹೊಸನಗರ ಇರ್ಬೋದು, ತೀರ್ಥಹಳ್ಳಿ ಇರ್ಬೋದು, ಎಲ್ಲ ಒಂದು ಪಟ್ಟಣಗಳು ಸಹ ಕುಗ್ಗುವಂಥ ವ್ಯವಸ್ಥೆಗಾಗುತ್ತದೆ, ಜನಜೀವನವೇ ಅಸ್ತವ್ಯಸ್ತವಾಗ್ತದೆ. ಹಾಗಾಗಿ ಇದನ್ನೆಲ್ಲವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನದಟ್ಟು ಮಾಡುವಂತಹ ಸ್ಥಿತಿಯನ್ನು ನಾವು ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದೆ. ಹಾಗಾಗಿ ಈ ಸಮಾವೇಶಕ್ಕೆ ಪತ್ರಕರ್ತರಾಗಿರ್ತಕ್ಕಂಥ ನೀವೆಲ್ಲರೂ ಬರಬೇಕು ಅಂತಕ್ಕಂಥ ಆಹ್ವಾನವನ್ನು ಕೊಡ್ತೀವಿ.